ಡಾಕ್ಟರ್ ಲೋಹಿತ್ ಮುನಿಯಪ್ಪನವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡಿದರೆ ಕ್ರೈಸ್ತ ಸಮುದಾಯದ ಬೆಂಬಲ: ಕ್ರೈಸ್ತ ಮುಖಂಡ ಟಿಎ ಸುಧೀರ್. ಸಮಾಜ ಸೇವಕರು ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆಗೆ ಹೆಸರು ಗಳಿಸಿರುವ ಡಾಕ್ಟರ್ ಲೋಹಿತ್ ಮುನಿಯಪ್ಪನವರು ಅಲ್ಪಸಂಖ್ಯಾತರಾದ ಕ್ರೈಸ್ತ ಮತಸ್ಥರೊಂದಿಗೆ ಉತ್ತಮ ಬಾಂಧವ್ಯ ಹಾಗೂ ಅನ್ಯೋನ್ಯತೆ ಹೊಂದಿದ್ದಾರೆ. ಇವರಿಗೆ ನಮ್ಮ ಸಮುದಾಯದ ಬೆಂಬಲ ಇದೆ ಎಂದು ಕ್ರೈಸ್ತ ಸಮುದಾಯದ ಯುವ ಘಟಕದ ಜಿಲ್ಲಾ ಅಧ್ಯಕ್ಷ ಹಾಗೂ ವಿಜಯ ಸೇನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಟಿಎ ಸುಧೀರ್ ತಿಳಿಸಿದರು. ಅವರನ್ನ ಭೇಟಿ ಮಾಡಿದ ಮಾಧ್ಯಮದವರಿಗೆ ಲೋಕಸಭಾ ಚುನಾವಣೆ ಬಗ್ಗೆ ಪ್ರತಿಕ್ರಿಯೆ ನೀಡಿ, ಕಾಂಗ್ರೆಸ್ ಪಕ್ಷದ ವರಿಷ್ಠರು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಲು ಡಾಕ್ಟರ್ ಲೋಕೇಶ್ ಅವರಿಗೆ ಟಿಕೆಟ್ ನೀಡಿದರೆ ಕ್ರೈಸ್ತ ಸಮುದಾಯ ಡಾಕ್ಟರ್ ಲೋಹಿತ್ ಬೆಂಬಲಕ್ಕೆ ನಿಂತು ಗೆಲ್ಲಿಸುವ ವಿಶ್ವಾಸ ಇದೆ ಎಂದು ತಿಳಿಸಿದರು. ಕೋವಿಡ್ ಸಂದರ್ಭದಲ್ಲಿ ಜನತೆಯ ಉಚಿತ ಆಂಬ್ಯುಲೆನ್ಸ್ ಸೇವೆ ಪ್ರಾರಂಭ ಮಾಡಿದ್ರು ಹಾಗೂ ಕೋವಿಡ್ನಿಂದ ಮರಣ ಹೊಂದಿದವರ ಶವ ಸಂಸ್ಕಾರಕ್ಕಾಗಿ ಜೆಸಿಬಿ ವ್ಯವಸ್ಥೆ ಮಾಡಿದ್ರು. ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆಸಿದ ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಲೋಹಿತ್ ರವರು ವೈದ್ಯಕೀಯ ಸೇವೆಯನ್ನು ಕೂಡ ಸಲ್ಲಿಸಿದ್ದಾರೆ. ನಿರಂತರ ಜನಸೇವೆ ಮಾಡುತ್ತಿರುವುದಲ್ಲದೆ ಜನಸಂಪರ್ಕ ಹೊಂದಿರುವ ಇಂತಹ ಸ್ಥಳೀಯರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡಬೇಕೆಂದು ಮನವಿ ಮಾಡಿದರು.
ಕ್ರೈಸ್ತ ಸಮುದಾಯದ ಕಮಿಟಿ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ಇವತ್ತೇನು ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಗಳಾಗಿದ್ದಾರೆ. ಅದರಲ್ಲಿ ನಮ್ಮ ಸ್ನೇಹಿತರ ಡಾಕ್ಟ್ರು ಜಿಲ್ಲಾಧ್ಯಕ್ಷರ ಡಾಕ್ಟರ್ ಸೆಲ್ಲಲ್ಲಿ ನಮ್ಮ ಲೋಹಿತ್ ಕುಮಾರ್ ಅವರು ಆಕಾಂಕ್ಷಿ ಆಗಿದ್ದಾರೆ. ಇವರು ಏನೋ ನಮಗೆ ಎಲ್ಲ ರೀತಿಯಲ್ಲೂ ಸ್ಪಂದಿಸ್ತಾ ಇದ್ದಾರೆ. ಇವರು ಏನೋ ಟಿಕೆಟನ್ನು ಕೊಟ್ಟರೆ ನಮ್ಮ ಕ್ರೈಸ್ತ ಸಮ ಕೋಲಾರ ಡಿಸ್ಟಿಕಲ್ಲಿ ಒಂದು ಲಕ್ಷ ಜನ ಮೇಲೆ ಇದ್ದೀರಿ, ಅವ್ರಿಗೆಲ್ಲ ಒಂದೇ ರೀತಿಯಲ್ಲೇ ವೋಟ್ ಮಾಡಬೇಕಂತ ಅಂದ್ಕೊಂಡಿದ್ದೀರಿ. ಮುಂದಿನ ದಿನದಲ್ಲಿ ಇಲ್ಲಿ ಒಂದು ಸಂಘಟನೆ ಆಗಬೇಕು ಕಾಂಗ್ರೆಸ್ ಪಕ್ಷದಲ್ಲಿ. ಯಾರೋ ಬರ್ತಾರೆ ಹೋಗ್ತಾರೆ ಅಂತ ಲೋಕಲ್ ಅವ್ರು ಇರಬೇಕು, ಲೋಕಲ್ ಅವ್ರು ಗೆಲ್ಲಬೇಕು. ನಮ್ಮ ನಡವಳಿಕೆಗಳು ಅವರವ್ರ ಸ್ವ ಸ್ವ ಇದು ಒಂದು ಚೆನ್ನಾಗಿದೆ. ಡಾಕ್ಟರ್ಸ್ ಎಲ್ಲ ಪಾಪ ಅವರು ಅನೇಕ ರೀತಿಯಲ್ಲಿ ಕೋಲಾರ ಡಿಸ್ಟಿಕಲ್ಲಿ ಒಂದೊಂದು ರೀತಿಯಲ್ಲೂ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಕೊಟ್ಟರೆ ನಮಗೂ ಒಂದು ಇದಿರುತ್ತೆ, ನಮ್ಮ ಸಮುದಾಯಕ್ಕೂ ಸ್ವಲ್ಪ ಹೋರಾಡ್ತಾರೆ ಅಂತ ಹೇಳ್ಬಿಟ್ಟು. ಒಂದು ಕಾಂಗ್ರೆಸ್ ಪಕ್ಷ ಅಂದರೆ ಕೊರೋನಾ ಟೈಮಲ್ಲಿ ಅವರು ಹಾಂ ಕೊರೋನಾ ಟೈಮಲ್ಲಿ ಸಾಕಷ್ಟು ಅವರು ಜೆ ಸಿ ಪಿಗಳು ಇದು ಮಾಡಿದ್ದಾರೆ, ಆಂಬುಲೆನ್ಸ್ ಇದು ಮಾಡಿದ್ದಾರೆ.
ಇರು ಆಯ್ತಾ?
ಅವರು ಟ್ಯಾಬ್ಲೆಟ್ಗಳೆಲ್ಲ ಸ್ವಲ್ಪ ಡಾಕ್ಟರ್ಸ್ ಎಲ್ಲ ರೀತಿ ಯಾವ ಯಾವ ರೀತಿ ಮಾಡಬೇಕೋ ಫ್ರೀ ಎಲ್ಲ ಮಾಡಿದ್ದಾರೆ. ಇದು ಹೇಳ್ಬೇಕಂದ್ರೆ ಅವ್ರ ತಂದೆಯವರು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು, ಮತ್ತು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಆಗಿದ್ದರು. ಈ ರೀತಿ ಎಲ್ಲ ಅವ್ರಿಗೆ ರಾಜಕೀಯ ಸ್ವಲ್ಪ ನಡವಳಿಕೆಗಳೆಲ್ಲ ಇದೆ. ಅವ್ರು ಕೊಟ್ಟರೆ ಸ್ವಲ್ಪ ನಮ್ಮ ಕೋಲಾರಲ್ಲೂ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲೋಕಲ್ ಅವ್ರು ಕೊಡಬೇಕು. ಸ್ವಲ್ಪ ಡಾಕ್ಟ್ರು ಸೆಲೆಲ್ಲ ಜಿಲ್ಲಾಧ್ಯಕ್ಷರಾಗಿದ್ದರೆ ಅವ್ರಿಗೆಲ್ಲ ಬುದ್ಧಿವಂತರು, ಎಲ್ಲ ತಿಳ್ಕೊಂಡಿರ್ತಾರೆ. ಅವ್ರು ಅವ್ರಿಗೊಂದು ಕೊಟ್ಟರೆ ಟಿಕೆಟು ಅಲ್ಲಿ ಸ್ವಲ್ಪ ನಮ್ಮದು ಕ್ರೈಸ್ತ ಸಮಾಜ ಎಲ್ಲ ಒಗ್ಗಟ್ಟಾಗಿ ವೋಟ್ ಮಾಡ್ತೀನಿ ಅಂತ ಹೇಳ್ತೀನಿ.
ಸರ್, ಟಿಕೆಟ್ ಕೊಟ್ಟರೆ ನೀವು ಯಾರಿಗೆ ಮಾಡ್ತೀರಾ ಸರ್?
ಡಾಕ್ಟರ್ ಲೋಹಿತ್ ಕುಮಾರ್.